ಕಾಂಗ್ರೆಸ್ ಪಾಳಯದಲ್ಲಿ ಮುಸುಕಿನ ಗುದ್ದಾಟ. ಬೆಳಗಾವಿಯಲ್ಲಿ ಸುರ್ಜೇವಾಲ ಎರಡು ದಿನ ವಾಸ್ತವ್ಯ. ಗೊಂದಲ ಬಗೆಹರಿಸಲು ಸತೀಶ್ ಜೊತೆ ಮಾತುಕತೆ ಸಂಭವ. ಎಲ್ಲೂ ಸಹ ಅಧ್ಯಕ್ಷರ ಬದಲಾವಣೆ ಪ್ರಸ್ತಾಪಿಸಿಲ್ಲ. ನನ್ನ ಸಲಹೆ ಹೇಳಿದ್ದೇನೆ, ಉಳಿದಿದ್ದು ಹೈಕಮಾಂಡ್ಗೆ ಬಿಟ್ಟಿದ್ದು. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧದ ಪೋಕ್ಸೋ ಪ್ರಕರಣ, ಬಿಎಸ್ವೈ ಪರ ವಕೀಲರ ವಾದ ಮಂಡನೆಗೆಂದು ಅವಕಾಶ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನರಿದ್ದ ಏಕಸದಸ್ಯ ಪೀಠದಿಂದ ವಿಚಾರಣೆ. ಬೀದರ್ನಲ್ಲಿ ಶೂಟೌಟ್, ಹಣ ಕಳವು ಪ್ರಕರಣ. ಹೈದರಾಬಾದ್ನಲ್ಲಿ ದರೋಡೆಕೋರನಿಂದ ಮತ್ತೆ ಫೈರಿಂಗ್. ಆರೋಪಿಯಿಂದ ತೊಂಬತ್ತು ಲಕ್ಷ ಬೀದರ್ ಪೊಲೀಸರ ವಶಕ್ಕೆ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಸಂಭ್ರಮ. ಈವರೆಗೂ ಏಳು ಕೋಟಿಗೂ ಅಧಿಕ ಜನ ಭೇಟಿ. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಭಕ್ತ ಸಾಗರ.